Hark, the night is young and bold, let a merry tale be told. Barrels tapped and flagons high, laughter rings and spirits fly. Fiddler's bow begins to race, puts a smile on every face.
ಶಾಂತವಾಗಿಲಿ, ನಾನು ಆಹಾರದ ಶಬ್ದ ಕೇಳುತ್ತಿದ್ದೀವಿ.
ಇಲ್ಲ, ಒಳ್ಳೆಯಣೆ. ಈ ಸಂಜೆ ನಾವು ಇನ್ನೂ ಬೇಟೆ ಮಾಡಲ್ಲ. ನೀನು ಈಗಾಗಲೇ ಒಂದು ಹಳ್ಳಿಯನ್ನು ಪೋಷಿಸಲು ಸಾಕಷ್ಟು ಮಲಗಳನ್ನು ಇದೆಯಮ್ಮ.
ಆದರೆ ಇವು ಬಹಳ ಪ್ರಿಯವಾದದ್ದು, ನನ್ನ ಪ್ರಿಯ.
ಮೃದುವಾಗಿದೆ ಮತ್ತು ಅದ್ಭುತವಾಗಿದೆ.
ಇಲ್ಲ, ಅವುಗಳನ್ನು ಬಿಡು, ಅವು ಓಡಾಡ್ಲಿ. ನಾವು ನೋಡಿದ ಪ್ರತಿಯೊಂದು ಪ್ರಾಣಿಯನ್ನು ಕೊಂದರೆ ಬೇಗನೆ ಕಾಡು ಖಾಲಿಯಾಗಿ ಬಿಡ್ತದೆ.
ಅದು ನಮ್ಮ ಸಮಸ್ಯೆ ಅಲ್ಲ. ನನ್ನ ನಿಲ್ಲಿಸ್ಬೇಡ.
ದಯವಿಟ್ಟು ಬೇಡ ಡೊನಾಲ್ಡ್, ನಾನು ನಿನ್ನನ್ನು ಎಚ್ಚರಿಸ್ತಾ ಇದ್ದೇನೆ.
ಶಾಂತವಾಗು, ಶಾಂತವಾಗು. ಸರಿ ಸರಿ.
ಸಿಂಹವನ್ನು ಹುಡುಕ್ತಿರುವಾಗ ಆರ್ಯಾಳನ್ನ ಜೇಡಗಳು ಹಿಡಿದುಕೊಂಡು ಅವಳು ಸಿಕ್ಕಿಹಾಕೊಂಡಿದ್ರು. ಧೈರ್ಯದಿಂದ ಉಳಿದು ಹೋರಾಡಲು ನಿರ್ಧರಿಸಿದ್ಲು.
ಏನೇ ಇಡು. ನೀನು ಇದೆಯಾ? ಇನ್ನು ಮೇಲೆ ಸ್ವಲ್ಪ ಸುರಕ್ಷಿತವಾಗಿದೆ ಅನ್ನಿಸ್ತು.
ಧನ್ಯವಾದಗಳು, ಧನ್ಯವಾದಗಳು ನನ್ನ ಸ್ನೇಹಿತನೇ. ಹ್ಮ್, ನೀನು ನನ್ನನ್ನು ತಿನ್ನಲ್ಲ ಅಲ್ವಾ? ನನ್ನನ್ನ ಸುರಕ್ಷಿತವಾಗಿಟ್ಟಿದ್ದಕ್ಕೆ ನಿನಗೆ ತುಂಬಾ ಧನ್ಯವಾದಗಳು. ಆದ್ರೆ ಈಗ ನಾನು ಯಾರನ್ನಾದ್ರೂ ಹುಡುಕಲು ಹೋಗ್ಬೇಕು.
ಆರ್ಯ, ಇನ್ನು ಹೊರಗೆ ಸುರಕ್ಷಿತವಿಲ್ಲ. ಜೇಡಗಳು ಇನ್ನೂ ಹೋಗಿಲ್ಲ. ಅವುಗಳು ಕೇವಲ ಮರೆತು ಕುಡಿತೇನೆ. ನೀನೊಬ್ಳೇ ಹೋಗ್ಬಾರ್ದು.
ಮಿನ ನೀನು ಹೇಳಬಾ. ಮತ್ತು ಮತ್ತು ನೀನು ನನ್ನಂತೆ ಹೇಗ್ ಮಾತಾಡಬಹುದು?
ನನ್ನ ಹೆಸರು ರುದ್ರ. ನೀನು ಈಗ ಮೈರಾ ಎಂಬ ಮಾಯಾಜಾಲದ ಕಾಡಿನಲ್ಲಿ ಇದ್ದೀರಾ. ನಾನು ನಿನಗೆ ಸಿಂಬಾವನ್ನು ಹುಡುಕಲು ಸಹಾಯ ಮಾಡ್ತೇನೆ. ಆದ್ರೆ ಮೊದಲು ನೀನು ನನ್ನೊಂದಿಗೆ ಬರಬೇಕು.
ನೀನು ನನ್ನ ಮಾನವ ಸ್ನೇಹಿತರಂತೆ ವರ್ತಿಸ್ತೀಯ. ತುಂಬಾ ಆಜ್ಞಾಪಕ. ಸರಿ, ಹೀಗಿದ್ರೂ ನೀನ್ ನನ್ನನ್ನು ಎಲ್ಲಿಗೆ ಕರೆದೊಯ್ಯಲು ಇಚ್ಛಿಸ್ತೀಯ?
ನಾನ್ ನಿನ್ನನ್ನು ಮಂಡಪ ವೇದಿಕೆಗೆ ಕರೆದೊಯ್ತೀರ. ಅಲ್ಲಿರೋ ಜ್ಞಾನಿಗಳು ನಿನ್ನನ್ನು ಮಾರ್ಗದರ್ಶನ ಮಾಡ್ಕಲೆ. ಈಗ ನಾನ್ ನಿನಗೆ ಹೇಳ್ಬೋದಾದದ್ದು ಒಂದಿದೆ. ನಿನ್ನ ಪ್ರಯಾಣವು ಕೇವಲ ಸಿಂಬಾವನ್ನು ರಕ್ಷಿಸುವುದಕ್ಕಷ್ಟೇ ಅಲ್ಲ, ನೀನು ಇಲ್ಲಿ ನಮ್ಮೆಲ್ಲರನ್ನು ರಕ್ಷಿಸಲು ಸಹಾಯ ಮಾಡಲು ಬಂದಿರಬಹುದು. ಯಾಕಂದ್ರೆ ಆರ್ಯ, ನೀನೇ ಆ ವ್ಯಕ್ತಿ.
ರುದ್ರ ಅರಣ್ಯದ ಇನ್ನಷ್ಟು ರಹಸ್ಯಗಳನ್ನು ಹಂಚಿಕೊಳ್ಳುತ್ತಿದ್ದಂತೆ ಆರ್ಯಾದ ಕಣ್ಣುಗಳು ಅಗಲವಾಗಿದ್ದವು. ಅವಳು ಆಶ್ಚರ್ಯಚಕಿತಳಾಗಿದ್ರೂ ಅವನು ಅವಳಿಗೆ ಇತ್ತೀಚೆಗೆ ಸಹಾಯ ಮಾಡಿದ್ದಾನ. ಆದ್ರಿಂದ ಅವಳು ಅವನನ್ನು ನಂಬಲು ನಿರ್ಧರಿಸಿದಳು. ಆ ಕ್ಷಣದಿಂದ ಆರ್ಯಾದ ದೊಡ್ಡ ಸಾಹಸ ಇನ್ನಷ್ಟು ಆಳವಾಯಿತು.
When the blazing sun is gone, when he nothing shines upon, then you show your little light. Twinkle, twinkle all the night.
ಸರ್ ಸರ್ ರುದ್ರ ಈಗಾಗಲೇ ಆ ಹುಡುಗಿಯನ್ನ ಕಂಡುಹಿಡಿದಾನೆ. ನಾನು ಅವರನ್ನು ಮಂಟಪ ವೇದಿಕೆಯ ಕಡೆಗೆ ಹೋಗುತ್ತಿರುವುದನ್ನು ನೋಡಿದೆ.
ಏನು? ನನ್ ಸೊಂಪುಡುಗಳು ಹೋಗುವ ಮೊದಲು ರುದ್ರ ಅವಳನ್ ತಲುಪಿದ್ನ?
ಹೌದು ಸರ್, ನನ್ಗೆ ಅನಿಸ್ತದೆ ರುದ್ರ ಸೋಂಪುಳಗಳನ್ನು ಭಯಪಡಿಸಿ ಓಡಿಸಿದ್ದಾನೆ.
ನನಗಿದು ಒಟ್ಟಾರೆ ಎಷ್ಟುರಿಗ. ದಿಶಾ, ಆ ಹುಡುಗಿನ ನಿಗಾ ಇಟ್ಕೋ. ನಾವು ನಮ್ಮ ಯೋಜನೆ ಮುಗಿಸುವ ಮೊದಲು ಅವರು ನಕ್ಷತ್ರವನ್ನ ತಲುಪ್ದಂತೆ ನೋಡ್ಕೊಳ್ಳು.
ಹೌದು ಸರ್, ನಾನು ಅವರನ್ನ ಜಾಗರೂಕವಾಗಿ ಗಮನಿಸ್ತೇನೆ. ನಿಂಗ ಸೇವೆ ಮಾಡುವ ಅವಕಾಶ ನನಗೆ ಗೌರವ.
ರುದ್ರ ಆರ್ಯವನ್ನು ಮಂಟಪ ವೇದಿಕೆಯ ಕಡೆಗೆ ಕರೆದೊಯ್ಯುತ್ತಿದ್ದಾಗ ವೇದಿಕೆಯ ರಕ್ಷಕ ವನರಾಜ್ ಸಿಂಹ ಧೈರ್ಯದಿಂದ ಅವರಿಗಾಗಿ ಕಾಯುತ್ತಿದ್ದನು.
ಧನ್ಯವಾದಗಳು ರೂಪಾ. ಈ ಹುಡುಗಿಯನ್ನ ಹುಡುಕೋದು ಕಷ್ಟವಾಗಿತ್ತಾ?
ಇಲ್ಲ ವನರಾಜ್, ಅವಳನ್ನ ಹುಡುಕುವುದು ಸುಲಭವಾಗಿತ್ತು. ಅವಳನ್ನ ನನ್ನೊಂದಿಗೆ ಬರಲು ಒಪ್ಪಿಸಲು ಮಾತ್ರ ಕಷ್ಟವಾಗಿತ್ತು.
ಮಂಟಪಕ್ಕೆ ಸುಸ್ವಾಗತ ಮಗು. ನೀನಿಲ್ಲಿ ನನ್ನೊಂದಿಗೆ ಸುರಕ್ಷಿತವಾಗಿದೆಯಾ?
ಸರಿ, ಈಗ ನನ್ನ ಪಾತ್ರ ಮುಗೀತ. ವನರಾಜ್, ದಯವಿಟ್ಟು ಇನ್ನು ಮುಂದೆ ನಿನ್ನ ಯುದ್ಧಗಳಲ್ಲಿ ನನ್ನನ್ನು ಎಳೆಯಬೇಡ.
ರುದ್ರ, ಇದು ನಿನ್ನ ಯುದ್ಧವೂ ಹೌದು.
ಇಲ್ಲ, ಮತ್ತು ನಾನಿದರ ಭಾಗವಾಗಲು ಇಚ್ಛಿಸುವುದಿಲ್ಲ. ನೀನು
ಹೇಳ್ಬೋದು, ಆದ್ರೆ ನೀನು ನನಗೆ ಅಥವಾ ನಿನಗೆ ನಿನ್ನೊಳಗೆ ಸತ್ಯವಂತನಾಗಿಲ್ಲ.
ಸಾಕು ವನರಾಜ್, ನಾನು ಮಾನವರ ಮೇಲೆ ನಂಬಿಕೆ ಇಡೋದಿಲ್ಲ. ಅವ್ರ ಬಹುಪಾಲು ತಮ್ಮ ಬಗ್ಗೆ ಮಾತ್ರ ಯಾಚಿಸ್ತಾರೆ. ಎಲ್ಲಾ ಸಮಸ್ಯೆಗಳು ಮುಗಿದ ಮೇಲೆ ನಾವು ಮತ್ತೆ ಭೇಟಿಯಾಗೋಣ.
ಚಿಂತೆ ಮಾಡಬೇಡ ನನ್ ಮಗು. ರುದ್ರ ಅವನ್ ಹೇಳೋದನ್ನ ನಿಜವಾಗಿ ಅರ್ಥ ಮಾಡ್ಕೊಂಡಿಲ್ಲ. ಅವನು ಕೆಲವೊಂದು ಮಾನವರ ಮೇಲೆ ಕೋಪಗೊಂಡಿದ್ದಾನೆ, ಎಲ್ಲರ ಮೇಲಿಲ್ಲ. ಈಗಾಗ್ಲೇ ನಾವು ಸಿಂಬಾವನ್ನ ಹುಡುಕೋದ್ರ ಮೇಲೆ ಗಮನ ಹರಿಸ್ಬೇಕು ಮತ್ತು ಇನ್ನು ಮುಖ್ಯವಾಗಿ ಆ ನಕ್ಷತ್ರವನ್ನು.
ನಾನು
ಈಗ ಆ ನಕ್ಷತ್ರ ಎಲ್ಲಿರ್ಬೋದು ಎಂದು ಆಶ್ಚರ್ಯವಾಗ್ತಿದೆ.